ಪೊನ್ನಜ್ಜಿ, ಚಿನ್ನು ಇವತ್ ಮತ್ತೆ ಅಳ್ತಾ ಇದ್ದಾನೆ.
ಅಳದೇ ಒಂದು ಕೆಲಸ ಆಯ್ತಲ್ಲ.
ಏ ಚಿನ್ನು, ಎಲ್ಲದಕ್ಕೂ ಹೀಗೆ ಅಳ್ಬೇಡ, ಅಳ್ಬುರ್ಕ ಅಳ್ಬುರ್ಕ ಅಂತ ಹೆಸರಿಡ್ತಾರೆ.
ಏ ಸುಮ್ಮನಿರ್ರಿ, ಮೊದಲು ಏನಾಯಿತು ಅಂತ ಕೇಳೋಣ. ಚಿನ್ನು ಕಂದು, ಏನಾಯ್ತಪ್ಪ, ಯಾಕೆ ಹೇಳು?
ಪೊನ್ನಜ್ಜಿ, ಧೀರನು ನನ್ನ ಫ್ರೆಂಡು. ಅವನು ಇವತ್ತು ನನ್ನ ಜೊತೆ ಜಗಳ ಆಡಿ ನಂಗೆ ಚೆನ್ನಾಗಿ ಹೊಡ್ದ.
ಹೌದಾ? ಅವನು ಹೊಡಿತಿರ್ಬೇಕಾದ್ರೆ ನೀನೇನು ಮಾಡ್ತಾ ಇದ್ದೆ ಕಂದು?
ನಾನು ನಾನು ಸುಮ್ಮನಿದ್ದೆ.
ಅಯ್ಯೋ ನನ್ನ ಬಂಗಾರ, ಹಾಗೆ ಹೊಡಿತಾ ಇದ್ದರೆ ಮೈ ಕೊಟ್ಟು ಯಾರಾದರೂ ನಿಲ್ತಾರಾ? ನೀನು ಅವನನ್ನು ತಡಿಬೇಕಿತ್ತು.
ಅಮ್ಮ ಯಾರಿಗೂ ಹೊಡಿಬಾರ್ದು ಅಂತ ಹೇಳಿದ್ಲು, ಅದಕ್ಕೆ ಸುಮ್ಮನಿದ್ದೆ.
ಓಹೋ, ಹಾಗಾಯ್ತಾ? ಹೊಡಿಬಾರ್ದು ನಿಜ, ಆದರೆ ನಿನ್ನ ರಕ್ಷಣೆಯನ್ನು ನೀನು ಮಾಡ್ಕೋಬೇಕು. ಇರು ಇರು, ಒಂದು ಕತೆ ನೆನಪಾಯ್ತು, ಕಚ್ಚಬೇಡ ಬುಸುಗುಟ್ಟು ಅಂತ. ಮೊದಲು ನೀ ನನ್ನ ಹತ್ರ ಬಾ. ಹತ್ತು ಹತ್ತು ನೋಡು, ಗೊಣ್ಣೆ ಸುರಿತಾ ಇದೆ, ಒರೆಸ್ತೀನಿ ಬಾ ಬಾ ಕಂದ.
ಅಜ್ಜಿ ಬಾ, ಸೀರೆಲ್ ಒರೆಸ್ತಿದ್ಯಲ್ಲ.
ಓಹೋ ಹೋ ಹೋ ಹೋ, ಭಾರಿ ಕ್ಲೀನು. ನೀನು ಚಿಕ್ಕವಳಿರ್ಬೇಕಾದ್ರೆ ನಿನ್ನಮ್ಮ ಹೀಗೆ ಸೀರೆಯಲ್ಲಿ ಒರೆಸ್ತಾ ಇದ್ರು ನಿನ್ನ ಗೊಣ್ಣೆನ. ಹಾಂ, ಅದೆಲ್ಲ ಇರಲಿ, ಈಗ ಕತೆ ಕೇಳಿ. ಅಲ್ಲೊಂದು ದೊಡ್ಡ ಗೋಮಾಳ ಇತ್ತು. ಅದ್ರ ತುಂಬ ಹಸಿರು ಹುಲ್ಲು ಬೆಳೆದಿತ್ತು. ಅಲ್ಲಿಗೆ ಕೆಲವು ದನಗಾಹಿ ಹುಡುಗರು ದನಗಳನ್ನು ಹೊಡ್ಕೊಂಡು ಬಂದು ಮೇಯಿಸ್ತಾ ಇದ್ದರು. ತುಂಟ ಹುಡುಗರವರು ದನಗಳನ್ನು ಮೇಯೋಕೆ ಬಿಟ್ಟು ಮರ್ಕೋತಿ ಆಡೋದು, ಗೋಲಿ ಆಡೋದು, ಲಗೋರಿ ಆಡೋದು ಮಾಡ್ತಿದ್ರು. ಗೋಮಾಳದ ತುದಿಯಲ್ಲಿ ದೊಡ್ಡದೊಂದು ಹುತ್ತ ಇತ್ತು. ಅದರಲ್ಲಿ ಒಂದು ಸರ್ಪ ವಾಸ ಮಾಡ್ತಾ ಇತ್ತು. ಆಗಾಗ ಅದು ಆಹಾರಕ್ಕಾಗಿ ಹೊರಗೆ ಬರ್ತಾ ಇತ್ತು. ಒಂದಿನ ಅದು ಹೊರಗೆ ಬಂದು ಆಹಾರಕ್ಕಾಗಿ ಹುಡುಕಾಡ್ತಿತ್ತು. ಆಗ ಗೋಮಾಳದಲ್ಲಿದ್ದ ಹುಡುಗರು ಅದನ್ನು ನೋಡ್ತಾರೆ. ಹಳ್ಳಿಯ ಹುಡುಗರಾದುದರಿಂದ ಎದೆಗಾರಿಕೆ ಹೆಚ್ಚು ಅವರಿಗೆ. ಕಲ್ಲು ತೆಗೆದು ಅದರತ್ತ ಗುರಿಯಿಟ್ಟು ಹೊಡೆದ್ರು. ಸರ್ಪ ಬುಸ್ ಬುಸ್ ಅಂತ ಹೆಡೆ ಎತ್ತಿ ನಿಂತಿತ್ತು. ಅವರನ್ನು ಅಟ್ಟಿಸ್ಕೊಂಡು ಬಂದು ಕಚ್ಚೋಕೆ ಮುಂದಾಯಿತು. ಹುಡುಗರು ಹೆದರಿ ಚಲ್ಲಾಪಿಲ್ಲಿ ಆದರು. ಆ ದಿನದ ನಂತರ ಸರ್ಪ ಹೊರಗೆ ಬಂದಾಗ ಹುಡುಗರು ದೂರ ಓಡಿ ಹೋಗ್ತಾ ಇದ್ರು. ಅದು ಆ ದಾರಿಯಲ್ಲಿ ಹೋಗುವ ಕೆಲ ದಾರಿ ಹೋಕ್ರನ್ನ ಕಚ್ಚಿಬಿಟ್ಟಿತ್ತು ಕೂಡ. ಹಾಗಾಗಿ ಆ ಹುಡುಗರು ಆ ದಾರಿಯಲ್ಲಿ ಯಾರು ಬಂದರೂ ಹುತ್ತದಲ್ಲಿ ಹಾವಿದೆ ಹಾವಿದೆ ಅಂತ ಎಚ್ಚರಿಸ್ತಾ ಇದ್ರು.
ಒಂದಿನ ಸನ್ಯಾಸಿಯೊಬ್ಬ ಆ ಗೋಮಾಳದ ಹಾದಿಯಾಗಿ ನೆರೆಯೂರಿಗೆ ಹೋಗ್ತಾ ಇದ್ದ. ಆತ ಹುತ್ತದ ಹತ್ತಿರದ ಹಾದಿಯತ್ತ ಬಂದ ಕೂಡಲೇ ಆ ದನಗಾಹಿ ಹುಡುಗರು, ಅಲ್ಲಿ ಹೋಗಬೇಡಿ ಹೋಗಬೇಡಿ, ಅಲ್ಲೊಂದು ದುಷ್ಟ ಸರ್ಪ ಇದೆ, ಅದು ಬಹಳ ಜನರನ್ನು ಕಚ್ಚಿ ಕೊಂದುಬಿಟ್ಟಿದೆ ಅಂತ ಬೊಬ್ಬೆ ಹಾಕಿದರು. ಆದರೆ ಆತ ಹೇಳಿ ಕೇಳಿ ಸನ್ಯಾಸಿ. ಅವನು ನಗ್ತಾ, ನನಗೆ ಸರ್ಪದ ಭಯವಿಲ್ಲ, ಯಾವ ಸರ್ಪವೂ ನನ್ನನ್ನು ಏನೂ ಮಾಡೋದಿಲ್ಲ, ನನಗೆ ಮಂತ್ರ ಗೊತ್ತಿದೆ ಅಂತಂದ. ಹುಡುಗರು ಸುಮ್ಮನಾಗಿ ತಮ್ಮಷ್ಟಕ್ಕೆ ಆಡೋಕ್ಕೆ ಶುರು ಮಾಡಿದರು. ಸನ್ಯಾಸಿ ಸ್ವಲ್ಪ ದೂರ ಹೋಗೋದ್ರಲ್ಲೇ ಸರ್ಪ ರೋಷದಿಂದ ಹೆಡೆ ಎತ್ತಿ ಅವನ ದಾರಿಗೆ ಅಡ್ಡ ಬಂತು. ಸನ್ಯಾಸಿ ಕಣ್ಮುಚ್ಚಿ ಮಂತ್ರವೊಂದನ್ನು ಪಠಿಸ್ತಾನೆ. ಆಗ ಸರ್ಪ ಸೌಮ್ಯವಾಗಿ ಅವನ ಪಾದದಡಿ ಉರುಳುತ್ತೆ. ಆಗ ಸನ್ಯಾಸಿ ಹೇಳ್ತಾನೆ, ಯಾಕೆ ಬೇರೆಯವರಿಗೆ ಕಚ್ಚಿ ಹಾನಿ ಮಾಡ್ತಾ ಇದ್ದೀಯಾ? ನಿನ್ನ ಪಾಡಿಗೆ ನೀನಿರು. ಕಚ್ಚಿ ಪರರಿಗೆ ಕೇಡು ಮಾಡುವ ಈ ನಿನ್ನ ಹಿಂಸಾ ಪ್ರವೃತ್ತಿಯನ್ನು ಬಿಟ್ಬಿಡು. ನಾನು ನಿನಗೊಂದು ಮಂತ್ರ ದೀಕ್ಷೆ ಕೊಡ್ತೀನಿ, ಅದನ್ನು ಜಪಿಸು. ನಿನ್ನ ಹಿಂಸಾ ಗುಣ ನಾಶವಾಗಿ ನಿನಗೆ ಭಗವಂತನಲ್ಲಿ ಭಕ್ತಿ ಹುಟ್ಟುತ್ತೆ ಅಂತ ಹೇಳಿ ಮಂತ್ರ ದೀಕ್ಷೆಯನ್ನು ಕೊಟ್ಟು ಆತ ಹೊರಟೋಗ್ತಾನೆ.
ಆಮೇಲೆ ಏನಾಯ್ತು?
ಹಾವು ಕಚ್ಚೋದನ್ನ ಬಿಟ್ಬಿಡ್ತಾ?
ಹೌದು, ಹಾವು ಕಚ್ಚೋದನ್ನು ಬಿಟ್ಬಿಡ್ತು. ಸರ್ಪ ಮಂತ್ರ ಜಪಿಸ್ತಾ ಸನ್ಯಾಸಿಯ ಮಾತನ್ನು ಪಾಲಿಸ್ತಾ ಇತ್ತು. ಒಂದಿನ ಅದು ಹೊರಗೆ ಬಂದಾಗ ಅಲ್ಲೇ ಆಟ ಆಡ್ತಾ ಇದ್ದ ಹುಡುಗರು ಅದನ್ನು ನೋಡ್ತಾರೆ. ಆದರೆ ಸರ್ಪ ಮೊದಲಿನ ಥರ ಕೆರಳೋದಿಲ್ಲ, ತನ್ನ ಪಾಡಿಗೆ ತಾನು ಹೋಗ್ತಾ ಇತ್ತು. ಆ ತುಂಟ ಹುಡುಗರು ಸರ್ಪ ಸುಮ್ಮನೆ ಇರೋದನ್ನು ನೋಡಿ ಮೊದಲಿನ ಹಾಗೆ ಕಲ್ಲು ಹೊಡಿತಾರೆ. ಅದಕ್ಕೆ ಗಾಯವಾಗುತ್ತೆ. ಆದರೆ ಅದು ಏನೂ ಮಾಡದೆ ಮುಂದೆ ಹೋಗೋಕ್ಕೆ ಹವಣಿಸ್ತು. ಆಗ ಒಬ್ಬ ಹುಡುಗ ಅದರ ಬಾಲದ ತುದಿಯನ್ನು ಹಿಡಿದು ರೊಯ್ ಅಂತ ತಿರುಗಿಸಿ ನೆಲಕ್ಕೆ ಅಪ್ಪಳಿಸಿದ. ಸರ್ಪದ ಬಾಯಿಯಿಂದ ರಕ್ತ ಸೋರಿ ಅದು ಪ್ರಜ್ಞಾಹೀನವಾಗತ್ತೆ. ಹುಡುಗರು ಸರ್ಪ ಸತ್ತೋಯ್ತು ಅಂತ ತಿಳ್ಕೊಂಡು ಹೊರಟೋದ್ರು. ಸರ್ಪಕ್ಕೆ ಸ್ವಲ್ಪ ಸಮಯದ ನಂತರ ಪ್ರಜ್ಞೆ ಬರುತ್ತೆ. ಅದು ಹೇಗೋ ತೆವಳ್ತಾ ತೆವಳ್ತಾ ತನ್ನ ಹುತ್ತವನ್ನು ಸೇರುತ್ತೆ. ಆವತ್ತಿನಿಂದ ಅದು ಹಗಲು ಹೊತ್ತಿನಲ್ಲಿ ಹೊರಗೆ ಬರ್ತಾನೇ ಇರಲಿಲ್ಲ. ಹಿಂಸೆ ಕೂಡುದು ಅಂತ ಅಂದ್ಕೊಂಡು ಅಲ್ಲಿ ಇಲ್ಲಿ ಬಿದ್ದ ಹಣ್ಣು ಎಲೆಗಳನ್ನು ತಿಂದು ಬದುಕೋಕೆ ಶುರು ಮಾಡ್ತು. ಆದರೆ ಕೆಲವೇ ದಿನಗಳಲ್ಲಿ ಅದು ಕೃಶವಾಗಿ ಶಕ್ತಿಹೀನವಾಯಿತು. ಹೀಗಿರುವಾಗ ಅದೇ ಸನ್ಯಾಸಿ ಸ್ವಲ್ಪ ಸಮಯದ ನಂತರ ಅದೇ ಮಾರ್ಗವಾಗಿ ಅತ್ತ ಬಂದ.
ಆತನಿಗೆ ಸರ್ಪದ ನೆನಪಾಯಿತು. ಆತ ಅಲ್ಲಿ ಆಟ ಆಡ್ತಾ ಇದ್ದ ಹುಡುಗರನ್ನು ಕೇಳ್ದ, ಮಕ್ಕಳೇ ಆ ಸರ್ಪ ಎಲ್ಲಿ ಅಂತ. ಹುಡುಗರು ಅದಾ, ಅದು ಸತ್ತೋಯ್ತು ಅಂತ ಹೇಳಿ ತಮ್ಮ ಪಾಡಿಗೆ ತಾವು ಆಟ ಆಡೋಕ್ಕೆ ಶುರು ಮಾಡಿದರು. ಸನ್ಯಾಸಿ ನಂಬಲಿಲ್ಲ. ನನ್ನ ಮಂತ್ರದ ಶಕ್ತಿ ಅವಧಿ ಮುಗ್ದಿಲ್ಲ, ಅವಧಿ ಮುಗಿದೆ ಅದು ಸಾಯೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡು, ಎಲೇ ನಾಗನೇ, ಎಲೇ ನಾಗನೇ, ಹೊರಗೆ ಬಾ, ಹೊರಗೆ ಬಾ ಅಂತ ಕೂಗಿ ಕರೆದ. ಕ್ಷೀಣವಾದ ಸ್ವರವೊಂದು ಸನ್ಯಾಸಿಗೆ ಕೇಳಿಸ್ತು. ಸನ್ಯಾಸಿಗೆ ಸರ್ಪದ ಕ್ಷೀಣ ಧ್ವನಿ ಕೇಳಿ ಆಶ್ಚರ್ಯ ಆಗುತ್ತೆ. ತುಸು ಹೊತ್ತಿನ ನಂತರ ಸರ್ಪ ನಿಧಾನವಾಗಿ ಹುತ್ತದಿಂದ ಹೊರಗೆ ಬರುತ್ತೆ. ಅದರ ದೀನ ಸ್ಥಿತಿ ನೋಡಿ ಸನ್ಯಾಸಿ ಅವಕ್ಕಾದ. ಎಲೇ ನಾಗನೇ, ಏನಾಯಿತು ನಿನಗೆ? ಹೀಗ್ಯಾಕೆ ಸೊರಗಿ ಕ್ಷೀಣವಾಗಿದ್ಯಾ ಅಂತ ಬಲೂ ಸಂತಾಪದಿಂದ ಕೇಳ್ದ. ನೀವು ಹಿಂಸೆ ಮಾಡಬೇಡಿ ಅಂತ ಹೇಳಿದ್ರಿ, ಅದಕ್ಕೆ ಎಲೆ ಹಣ್ಣು ತಿಂದು ಬದುಕ್ತಾ ಇದ್ದೀನಿ, ಅದಕ್ಕೆ ನಾನು ಸ್ವರ್ಗೆ ಹೋಗಿರಬೇಕು ಅಂತ ಹೇಳ್ತು ಸರ್ಪ. ಯಾರನ್ನೂ ದೂರದೆ ದ್ವೇಷಿಸದೆ ಅದು ವಿನೀತನಾಗಿ ಸನ್ಯಾಸಿ ಜೊತೆ ಮಾತಾಡ್ತು. ಸನ್ಯಾಸಿ ಹೇಳ್ದ, ಬರೀ ಆಹಾರದಿಂದ ಹೀಗಾಗೋಕ್ಕೆ ಸಾಧ್ಯ ಇಲ್ಲ, ಬೇರೇನೋ ಕಾರಣ ಇದೆ, ನೆನ್ಪು ಮಾಡ್ಕೋ ಅಂತ ಹೇಳಿದಾಗ ಸರ್ಪ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದು ನಂತರ, ಹಾಂ ನೆನಪಾಯ್ತು, ಆ ದಿನ ಆ ಹುಡುಗರು ಕಲ್ಲು ಹೊಡೆದ್ರು, ಹಿಂಸೆ ಯಾಕೆ ಅಂತ ನಾನು ಸುಮ್ಮನಿದ್ದೆ. ಆಗ ಒಬ್ಬ ಹುಡುಗ ನನ್ನ ಬಾಲ ಹಿಡಿದು ತಿರುಗಿಸಿ ನೆಲಕ್ಕೆ ಅಪ್ಪಳಿಸಿದ. ಅವತ್ತಿನಿಂದ ಮೊದಲಿನ ಥರ ಆಗೋಕ್ಕೆ ನನಗಾಗಲೇ ಇಲ್ಲ. ತಿಳುವಳಿಕೆ ಇಲ್ಲದ ತುಂಟ ಹುಡುಗರು ಅವರು, ಪಾಪ ಅಂತ ಹೇಳ್ತು. ಸನ್ಯಾಸಿಗೆ ಎಲ್ಲನೂ ಅರ್ಥ ಆಯಿತು. ಅವನು ವ್ಯಥೆಯಿಂದ, ಅಯ್ಯೋ ನಾಗನೇ, ಎಂತಹ ಸ್ಥಿತಿ ತಂದ್ಕೊಂಡೆ ನೀನು? ನಾನು ವಿನಾಕಾರಣ ದಾರಿ ಹೋಕರನ್ನು ಕಚ್ಚಿ ಹಿಂಸೆ ಮಾಡಬೇಡ ಅಂತ ಹೇಳಿದ್ನೇ ಹೊರತು ಬುಸ್ ಅಂತ ಹೆಡೆ ಎತ್ತಿ ಅವರನ್ನು ಬೆದರಿಸಬೇಡ ಅಂತ ಹೇಳಿರಲಿಲ್ಲ. ಬುಸುಗುಟ್ಟಿ ಅವರನ್ನು ಹೆದರಿಸಿ ಓಡಿಸ್ಬೇಕಾಗಿತ್ತು, ನಿನ್ನ ರಕ್ಷಣೆ ನೀನು ಮಾಡ್ಕೊಳ್ಬೇಕಿತ್ತು ಅಂತ ಹೇಳ್ದ. ಸರ್ಪ ಏನು ಹೇಳೋಕ್ಕೂ ತೋಚದೆ ಸುಮ್ಮನಾಯಿತು. ಸನ್ಯಾಸಿ ಪ್ರೀತಿಯಿಂದ ಅದರ ಹೆಡೆಯನ್ನು ನೇವರಿಸಿ, ಹೋಗು, ಇನ್ನು ನಾನು ಹೇಳ್ದ ಹಾಗೆ ಬದುಕು ಅಂತ ಅದನ್ನು ಹೋಗೋಕೆ ಬಿಟ್ಟ. ಸರ್ಪ ಅವನಿಗೆ ವಂದಿಸಿ ಹೊಸ ಹುರುಪಿನಿಂದ ಹುತ್ತವನ್ನು ಹೊಕ್ಕುತ್ತೆ.
ಚಿನ್ನು, ಈಗ ಗೊತ್ತಾಯ್ತಾ ನೀನೇನು ಮಾಡಬೇಕು ಅಂತ?
ಹ್ಞೂ, ಗೊತ್ತಾಯ್ತು. ಬುಸ್ ಬುಸ್ ಅನ್ಬೇಕು.
ಜಾಣಮರಿ, ಗೊತ್ತಾಯ್ತು ತಾನೆ? ದುಷ್ಟರನ್ನು ಕಂಡಾಗ ಬುಸ್ಗುಡ್ಬೇಕು, ಕೇಡು ತರುವವರನ್ನು ಭಯಪಡಿಸ್ಬೇಕು. ನಮ್ಮ ರಕ್ಷಣೆಯನ್ನು ನಾವು ಮಾಡಿಕೊಳ್ಳೇಬೇಕು. ಆದರೆ ಅವರಿಗೆ ಕೇಡನ್ನು ಮಾತ್ರ ನಾವು ಮಾಡಬಾರ್ದು.